ಯಾವ ಸರ್ ಚಾನಲ್ ಸರ್?
karunadacreation. ಯಾವೂರವು?
ಸರ್, ಮಧುಗಿರಿ.
ಮಧುಗಿರಿ.
ಹಾಂ.
ಏನ್ ಹೇಳ್ತಿದ್ರ?
ಸರ್, ಇವು 85.
85. ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಇಲ್ಲ ಸರ್ ಕರ.
ಇವು ನಿಮ್ಮವನ?
ಹ್ಞೂ ಸರ್, ಎಲ್ಲ ನಮ್ಮವೇ.
ಏನ್ ಹೇಳ್ತಿದ್ರ?
ಸರ್, ಅದು ಒಂಟಿ 45.
ಒಂಟಿ 45. ಇವಕ್ಕೆ?
ಅವು 1.35.
1.35. ಅಲ್ಲೂ ಎರಡಲ್ಲಾಗಿವೆ.
ಎರಡಲ್ಲ.
ಆ ಕಡೆ
ನಾವು 1.5.
1.5.
ಎರಡಲ್ಲಿ ನಾಲ್ಕಲ್ಲ.
ಎರಡಲ್ಲು ನಾಲ್ಕಲ್ಲು. ನಿಮ್ಮ ಹೆಸರು?
ಜಗದೀಶ್.
ಜಗದೀಶ್. ಮಧುಗಿರಿ ಟೌನ ಹಳ್ಳಿನ?
ನಮ್ಮ ಮಧುಗಿರಿ ಪಕ್ಕ ಹಳ್ಳಿ ಬ್ರಹ್ಮಸಮುದ್ರ.
ಬ್ರಹ್ಮ ಸಮುದ್ರ.
ಹೌದು ಸರ್.
ನಿಮ್ಮ ಹೆಸರು?
ಸರ್, ಜಗದೀಶ್ ಕುಮಾರ್ ಅಂತ.
ಜಗದೀಶ್ ಕುಮಾರ್ ಅಂತ. ಫೋನ್ ನಂಬರ್ ಹೇಳಿ.
966 328 9936.
ಹಾಂ. ಹಾಂ. ಹಾಂ ಹಾಂ. ಎಲ್ಲ ಎಷ್ಟು ತಂದಿದ್ದೀರಾ?
ಎಲ್ಲ ನಮ್ಮ ಒಂದು ಐದು ಇರ್ತವೆ.
ಐದು ಜೊತೆ ಅವೆ.
ಹ್ಞೂ ಸರ್.
ಮನೆ ಮುಂದೆ ಯಾವಾಗಲೂ ಇರ್ತಾವ?
ಹ್ಞೂ ಸರ್, ಇದ್ದೇ ಇರ್ತವೆ.
ಹಾಂ ಹಾಂ.
ಸರ್, ಒಂದ್
ಯಜಮಾನ ನಮಸ್ಕಾರ. ಯಾವೂರಿಂದ ಬಂದಿದ್ದೀರಾ?
ನಾವು ಬಳ್ಳಾರಿ ಕಡೆ ಬಂದ್ವಿ.
ಬಳ್ಳಾರಿ. ಬಳ್ಳಾರಿ ಹತ್ರ ಯಾವೂರು?
ಊರೊಳಗ್ಲಿ.
ಅಗ್ರಿ ಬೊಮ್ಮನಹಳ್ಳಿ. ಯಾವತ್ತು ಬಂದ್ರಿ?
ಇವತ್ತು ಬೆಳಗ್ಗೆ ಬಂದ್ವಿ.
ಬೆಳಗ್ಗೆ ಬಂದ್ರಿ. ಅಲ್ಲಿ ಯಾವ್ದಾದ್ರು ತಗೊಂಡ್ರ?
ಇನ್ನಿಲ್ರಿ, ತಾಂದ್ರ ನೋಡ್ತಾ ಇದೀವಿ.
ಇನ್ನ ನೋಡ್ತಾ ಇದ್ದೀರಾ. ಇನ್ನ ಸಾಯಂಕಾಲದೊಳಗೆ ಕೂಡುತ್ತೆ ಜಾತ್ರೆ.
ಹಾ, ಜಾತ್ರೆ ಫುಲ್ ಸೇರ್ತೈತಿ.
ಹ್ಮ್, ನಾಳೆ ನಾಡ್ದು ಇನ್ನ 26ರವರೆಗೂ ಇರುತ್ತೆ.
ಹ್ಮ್.
26ರವರೆಗೂ ಇರುತ್ತೆ. ನಿಧಾನಕ್ಕೆ ಒಳ್ಳೆ ದನಗಳು ನೋಡಿ ತಗೊಳ್ಳಿ.
ಹ್ಮ್.
ಒಳ್ಳೇದಾಗ್ಲಿ.
ಅಲ್ಲಿ ನೋಡ್ರಿ ನೋಡ್ರಿ ತೋಟಮರ ಸದ್ಯ.
ಏಯ್, ನಿಧಾನ ನಿಧಾನ. ನಾವು ನಿಮ್ಮರೇ.
ಸರ್, ನಿಮ್ಮ ಸರ್?
ಅಲ್ಲ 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 ಇಲ್ಲ ಅಣ್ಣ, ಇದು
ಹೇಳಿ ಸರ್, ಏನ್ ಹೇಳ್ತಿದ್ರ?
ಇದು ಹೇಳ್ರಿ ಹೇಳ್ರಿ, ಇಲ್ಲ ಹೇಳ್ತೀವಿ ಹೇಳ್ರಿ.
ರೇಟ್ ಏನ್ ಹೇಳ್ತಿದ್ರ ಹೇಳಿ.
6.5 ಲಕ್ಷ.
6.5 ಲಕ್ಷ.
ಹಾ.
ಅಲ್ಲೋ?
ಅಲ್ಲಿಲ್ಲ.
ಇನ್ನೂ ಅಲ್ಲಾಗಿಲ್ಲ.
ಅಲ್ಲ, ಇಲ್ಲ.
ಯಾವೂರವು?
ಇವು ದೇವನಹಳ್ಳಿ ಇವು.
ದೇವನಹಳ್ಳಿ.
ದೇವನಹಳ್ಳಿ ಹತ್ರ ಕಣ್ಮಂಗ್ಲ ಅಂತ.
ಕನ್ನಮಂಗಲ. ನಿಮ್ಮ ಹೆಸರು?
ವಿನೇಶ್ ಗೌಡ.
ದಿನೇಶ್ ಗೌಡ ಅಂತ. ಇವ ನಿಮ್ಮವ?
ಇವು ನಮ್ಮ ಸ್ನೇಹಿತರು.
ಇವಕ್ಕೇನ್ ಹೇಳ್ತಾವ್ರೆ?
ಎಲ್ಲ ಹೋದ್ರು, ಇಲ್ಲಿ ಬರ್ತಾರೆ ಅವರು.
ಎಲ್ಲ ಮುಂದೆ ಬರ್ಬೇಕು ಹುಡುಗರು.
ನಿಮ್ಮಂತ ಯುವಕರು ಬಂದ್ರೆ ಬೇರೆಯವ್ರಿಗೆ ಮಾದರಿ ಆಗ್ತಾರೆ ಅಲ್ವಾ?
ಹೌದಣ್ಣ.
ಸರ್, ಏನ್ ಹೇಳ್ತಿದ್ರ?
8.5 ಲಕ್ಷ ಹೇಳ್ತಾರೆ.
8.5 ಲಕ್ಷ. ಅಲ್ಲೋ?
ಇನ್ನ ಅಲ್ಲಿಲ್ಲ.
ಇನ್ನೂ ಅಲ್ಲಾಗಿಲ್ಲ.
ಹಾಲಲ್ ಕರ.
ಯಾವೂರು?
ದೇವನಹಳ್ಳಿ.
ದೇವನಹಳ್ಳಿ. ನಿಮ್ಮ ಹೆಸರು?
ಕಿರಣ್ ಅಂತ.
ಕಿರಣ್. ಫೋನ್ ನಂಬರ್ ಹೇಳಿ.
89 51 39 1443.
ಹಾಂ. ಹಾಂ. ಹಾಂ.
ಏನ್ ಹೇಳ್ತಿದ್ರ?
ಅಣ್ಣ 2.30 ಹೇಳ್ತಾ ಇದ್ದೀನಿ.
2.30. ಅಲ್ಲೋ?
ಅಲ್ಲಿ ಇನ್ನೂ ಅಲ್ಲಿಲ್ಲ ಅಣ್ಣ.
ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲ, ಇನ್ನೂ ಒಂದು 6 ತಿಂಗಳು 7 ತಿಂಗಳು ಅಲ್ಲಿ ಬರೋದಿಲ್ಲ.
ಇನ್ನ ಬರಲ್ಲ. ಯಾವೂರು?
ಬಿದ್ಲೂರು, ದೇವನಹಳ್ಳಿ ತಾಲೂಕು ಬಿದ್ಲೂರು.
ಬಿದ್ಲೂರು, ದೇವನಹಳ್ಳಿ ತಾಲೂಕ್ ಬಿದ್ಲೂರು. ನಿಮ್ಮ ಹೆಸರು?
ಮುನಿ ಆಂಜನಪ್ಪ ಅಂತ.
ಮುನಿ ಆಂಜನಪ್ಪ. ಎಲ್ಲ ಎಷ್ಟೊತ್ತಿ ತಂದಿದ್ದೀರಾ? ಎಲ್ಲ ಎಷ್ಟು?
ನಮ್ದು ಒಂದೇ ಜೊತೆ ಬಂದಿದೆ, ಎಲ್ಲ ಫ್ರೆಂಡ್ಸ್ ಎಲ್ಲ ಇಲ್ಲಿ ನಮ್ ಚಪ್ರದಾಯಿ 8 ಜೊತೆ ಇದಾವೆ.
ಒಂದೇ. ಹಾ ಹಾ. ಇವ್ಯಾರವು?
ಅದು ಮರೇನಹಳ್ಳಿ ಆಚಾರ ನಾಗಣ್ಣ ಅಂತ,
ಮಾರೇನಹಳ್ಳಿ ನಾಗಣ್ಣ ಅವ್ರದ್ದು.
ಅದು ಒಂಟಿ ಇದೆ.
ಹಾ ಹಾ.
ಅದು ಬಸ್ಸಿನ ಅಣ್ಣವ್ರು.
ಹಾ ಹಾ. ಫೋನ್ ನಂಬರ್ ಹೇಳಿ.
97 39 37 37 26.
ಹಾಂ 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 ಹಾಂ.
ಬೇಕು ಅಂದ್ರೆ ಕಾಂಟ್ಯಾಕ್ಟ್. hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು.
ಹೌದು ಹೌದು ಹೌದು
ಈ ಮುಂದಿನ ಪೀಳಿಗೆಗೆ ನಾವು ಜೋಪಾನಾಗಿ ಇಟ್ಕೋಬೇಕು.
ಹೌದು ಹೌದು.
ಅದು ಇದು ಎಲ್ಲರ ಜವಾಬ್ದಾರಿ ಅಲ್ವಾ? ಚೆನ್ನಾಗಿದೆ, ಒಳ್ಳೆ ತಳಿ. ಬೇಸಾಯ ಮಾಡಿದ್ರೆ ಹೇಗಿಲ್ಲ?
ಇಲ್ಲ ಇಲ್ಲ ಇಲ್ಲ,
ಮಾಡಿಲ್ವಾ? ಕೆಲಸ ಮಾಡೇ ಇಲ್ಲ ಹಂಗಾರೆ.
ಹ್ಞೂ.
ಇಲ್ಲ.
ಅಣ್ಣ ನಿಮ್ಮವ ಏನ್ ಹೇಳ್ತಿದ್ರ? 4.5 ಲಕ್ಷ. ಯಾವೂರು?
ಸರ್ ನಿಲ್ಬೇಡ ಯೂಟ್ಯೂಬ್ಗೆ.
ಯಾವತ್ತು ಬಂದ್ರಿ?
ಇವ ಒತ್ತುಂಟೆ ಬೆಳಗಿನ
ಬೆಳಗ್ಗೆ ಬಂದ್ರಿ. ಎಲ್ಲ ತಗೊಂಡ್ರ?
ಇನ್ನ ಇಲ್ಲ, ನೋಡ್ತಾ ಇದೀವಿ.
ಇನ್ನ ಇಲ್ಲ, ನೋಡ್ತಾ ಇದ್ದೀರ? ಹಾ ಹಾ. ಎಲ್ಲ ಎಷ್ಟಿತ್ತು ತಗೊಂಡೋಗ್ತೀರಾ?
ನಾವು ಮೂರ್ ಜೊತೆ.
ಮೂರ್ ಜೊತೆ. ಯಾವೂರು?
ನಮ್ಮ ಕಳ್ಳಂದುರ್ಗ.
ಯಾವುದು?
ಕಳ್ಳಂದುರ್ಗ.
ಕಳ್ಳಂದುರ್ಗ. ಯಾವ ತಾಲೂಕು?
ಅನಂತಪುರ
ಅನಂತಪುರ, ಆಂಧ್ರ ಪ್ರದೇಶ್.
ಹಾ, ಆಂಧ್ರ.
ಹಾ ಹಾ. ಅಣ್ಣ ಯಾವೂರಣ್ಣ?
ಹೋಗಪ್ಪ.
ದೇವನಹಳ್ಳಿ ತಾಲೂಕು.
ದೇವನಹಳ್ಳಿ ತಾಲೂಕು.
ಕನ್ನಳ್ಳಿ.
ಚೆನ್ನಳ್ಳಿ.
ಕನ್ನಳ್ಳಿ ಗ್ರಾಮ.
ಚೆನ್ನಳ್ಳಿ ಗ್ರಾಮ. ನಿಮ್ಮ ಹೆಸರು?
ಶ್ರೀನಾಥ್.
ಶ್ರೀನಾಥ್. ಅಲ್ಲೋ ಅಲ್ಲೆಷ್ಟು ಮಾಡವೆ ಅಲ್ಲೋ?
ಅಲ್ಲಿ ಕಡೆ ಬಿದ್ದೈತೆ, ಅದು ಆರಲ್ಲ.
ಇದು ಕಡೆ ಬಿದ್ದೈತೆ, ಅದು ಆರಲ್ಲು. ಇವು ನಿಮ್ಮವ?
ನಾವು ನಮ್ಮ.
ಇವಕ್ಕೇನು ಹೇಳಿದ್ರ?
1.80.
1.80. ಅಲ್ಲೋ?
ಎರಡಲ್ಲ.
ಎರಡಲ್ಲಾಗೈತೆ.